ತಾಯಿಯ ಎದೆ ಹಾಲಿನ ಜೊತೆಗೆ ಅವಳ ರಕ್ತವನ್ನು ಹೀರಿದ್ದೇವೆ. ವಿದ್ಯಾವಂತರುಗಳು ಇವತ್ತು ವೃದ್ಧಾಶ್ರಮಕ್ಕೆ ತಂದೆ ತಾಯಿಗಳನ್ನ ತಳ್ತಾ ಇರುವಷ್ಟು ನಮ್ಮ ಗ್ರಾಮಾಂತರ ಪ್ರದೇಶದ ಕಡೆ ಅವರು ಕಳಿಸೋದಿಲ್ಲ. ನಾಚಿಕೆ ಆಗೋದಿಲ್ವ ನಮ್ಗೆ? ಹೊಟ್ಟರ್ಕ ಬಂದ ಮಕ್ಕಳು ಹೊಟ್ಟರ್ಕೊಂಡು ಸಾಯ್ತವೆ, ನೆಟ್ ಹುಟ್ಟಿದ್ರು ಹೌದು ಒಂದು. ಅಮ್ಮ ಎಂದರೆ ಅವ್ವ, ಮಮ್ಮಿ ಎಂದರೆ ದೆವ್ವ ಅಂತ ಬರ್ದಿ. ಅದಕ್ಕೆ ಕೇಳಿ, ನಮ್ಮ ಬೇಂದ್ರೆ ಅವರು ಹೇಳಿರುವ ಪದ್ಯ ಕೇಳಿ. ವಿಶ್ವಮಾತೆಯ ಗರ್ಭ ಕಮಲದಲ್ಲಿ ಹುಟ್ಟಿದ ಪರಾಗದ ಪರಮಾಣು ಕೀರ್ತಿ ನಾನು. ಚಕ್ರವರ್ತಿ ಆಗಲಿ, ನಾನಾಗಲಿ, ನೀವಾಗಲಿ, ರಘು ಆಗಲಿ, ಯಾರೇ ಆಗಲಿ, ನೀ ಯಾರೇ ಯಾರು ಬಿಲಾಂಗ್ಸ್ ಟು which country ಅಂತ ಕೇಳಿದರೆ ನೋ, ಬಿಲಾಂಗ್ಸ್ ಟು ಅಲ್ಲ, by birth itself I am an Indian. ಹೇಗೆ ಹೇಳಬೇಕು ಅನ್ನೋದಕ್ಕೆ ಅವರು ಕೊಟ್ಟ ಕವನ ಕೇಳಿ, ಅದು Kannada ಭಾಷೆಯಲ್ಲಿದೆ. ವಿಶ್ವಮಾತೆಯ ಗರ್ಭ ಕಮಲದಲ್ಲಿ ಹುಟ್ಟಿದ ಪರಾಗದ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿಮಣ್ಣನ್ನು ಒಂದು ಗುಡಿಯಾಗಿ ಕಟ್ಟಿಕೊಂಡು ನಿಂತಂತ ಮೂರ್ತಿ ನಾನು. ಭರತಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತ್ತಿರುವ ಜ್ಯೋತಿ ನಾನು. Kannada ತಾಯಿಯ ಪರಿಮಳವನುಂಡು ಲೋಕಕ್ಕೆ ಬೀರುತ್ತಿರುವ ದುಂಬಿ ನಾನು. ಈಗ ನೆನಪು ಮಾಡ್ಕೊಳ್ಳಿ, ಹೆತ್ತ ತಾಯಿಯ ಹಾಲು ನೆತ್ತರಗಳನ್ನು ಕುಡಿದು ನಿಂತಂತ ಜೀವಂತ ಮಮತೆ ನಾನು. ನನ್ನ ಸೋದರ ಸೋದರಿಯರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ತಾಯಿಯ ಎದೆ ಎದೆ ಹಾಲು ಮಾತ್ರ ಕುಡಿದು ನಾವು ಬದುಕಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ, ತಾಯಿಯ ಎದೆ ಹಾಲು ಕುಡಿದು ನಾವು ಬದುಕಿಲ್ಲ. ತಾಯಿಯ ಎದೆ ಹಾಲಿನ ಜೊತೆಗೆ ಅವಳ ರಕ್ತವನ್ನು ಹೀರಿದ್ದೇವೆ. ಆದ್ರೆ ಅವಳಿಗೇನು ಕೊಟ್ಟಿದ್ದೇವೆ? ವೃದ್ಧಾಶ್ರಮ ಕಟ್ಟಿದ್ದೇವೆ. ನಾಚಿಕೆ ಆಗೋದಿಲ್ವ ನಮ್ಗೆ? ವಿದ್ಯಾವಂತರುಗಳು ಇವತ್ತು ವೃದ್ಧಾಶ್ರಮಕ್ಕೆ ತಂದೆ ತಾಯಿಗಳನ್ನ ತಳ್ತಾ ಇರುವಷ್ಟು ನಮ್ಮ ಗ್ರಾಮಾಂತರ ಪ್ರದೇಶದ ಕಡೆ ಅವರು ಕಳಿಸೋದಿಲ್ಲ. ಯಾಕವ ಅಂದ್ರೆ, ಅಲ್ಕಣವ ಯಾಕೆ ಹಿಂಗಾತು ಅಂತ ಕೇಳಿದ್ರೆ ನೀವು ಗಾದೆ ಭಾಷೆಯಲ್ಲಿ ಕೇಳಬೇಕು. ಏನವ ಈಗಿನ ಕಾಲದಲ್ಲಿ ಐಕಳು ಅಂದ್ರೆ ಮಕ್ಕಳು, ಐಕಳು ಅವರ ಅವ್ವನ್ನ ಅವರ ಅಪ್ಪನ ತಗೊಂಡೋಗಿ ಮಠಕ್ಕಾಗ್ತಾವಲ್ಲ ಅಂದ್ರೆ, ಮಠ ಅಂದ್ರೆ ವೃದ್ಧಾಶ್ರಮ, ಮಠಕ್ಕಾಗ್ತಾವಲ್ಲ ಯಾಕವ ಅಂದ್ರೆ ಅವಳು ಹೇಳಿದ ಮಾತೇನು ಗೊತ್ತಾ? ಅಲ್ಕಣ್ ಸ್ವಾಮಿ ಕೇಳೋದೇನು, ಹೊಟ್ಟರ್ಕ ಬಂದ ಮಕ್ಕಳು ಹೊಟ್ಟರ್ಕೊಂಡು ಸಾಯ್ತವೆ, ನೆಟ್ಟಗುಟ್ಟಿದ್ರು ಹೌದು ಒಂದು. ನೀವು ಕೊಂಚ ಗಮನಿಸಿ ಅವಳು ಹೇಳಿದ ಮಾತನ್ನ. ಹೊಟ್ಟರ್ಕ ಬಂದ ಮಕ್ಕಳು ಹೊಟ್ಟರ್ಕೊಂಡು ಸಾಯ್ತವೆ, ನೆಟ್ ಹುಟ್ಟಿದ್ರು ಹೌದು ಒಂದು. ನನಗೆ ಗೊತ್ತಾಗ್ಲಿಲ್ಲ ಏನವ ಹಂಗಂದ್ರೆ ಅಂದ್ರು. ಹೊಟ್ಟರ್ಕೊಂಬಂದ ಮಕ್ಕಳು ಅಂದ್ರು, ಓ ಸಿಸೇರಿಯನ್, ಸಿಸೇರಿಯನ್ ಮಕ್ಕಳು ಅವರಪ್ಪನ ತಗೊಂಡೋಗಿ ಮಠಕ್ಕಾಗ್ತವೆ, ನೆಟ್ಟಗುಟ್ಟಿರೋ ಮಕ್ಕಳು ನೆಟ್ಟಗೆ ನೋಡ್ಕೊಂತವೆ ಅಂದ್ರು. ತಂದೆ ತಾಯಿಗಳ ನೋವನ್ನು, ಅದಕ್ಕೆ ಹೆತ್ತ ತಂದೆ ತಾಯಿಗಳು ಹೆಚ್ಚು ನಲಿವರು ತಮ್ಮ ಹೆತ್ತ ಮಕ್ಕಳ ಹೆತ್ತ ವೇಳೆಗಿಂತ ಹತ್ತು ಜನ ಪೊಗಳಿದಾಗ. ನನ್ನ ಮಾನಸ ಪುತ್ರಿ ಹತ್ರ ಒಂದು ಜುಗಲ್ಬಂದಿಲಿ ಮಾತು ತೆಗೆದಿದ್ವಿ. ತಾಯಿ ಹತ್ರ ನೀವಿಷ್ಟು ಜನ ನಾವಿದ್ದೇವೆ, ಯಾರಾದರೂ ಪಕ್ಕದಲ್ಲಿ ಕೂತು ನಮ್ಮ ತಾಯಿನ, ಅಮ್ಮ ನೀನು ಇಷ್ಟೆಲ್ಲ ನಂಗೆ ಸಂತೋಷ ಕೊಟ್ಟೆ, ನೀನು ಹುಟ್ಟಿದಾಗ ನಿನ್ನ ಜೊತೆಯಲ್ಲಿ ಯಾರಿದ್ರು ನಮಗೆ ಗೊತ್ತಿಲ್ಲ, ನಾನು ಹುಟ್ಟಿದಾಗ ನಿನ್ನ ಜೊತೆಯಲ್ಲಿ ಯಾರಿದ್ರು ಅಂತ ಕೇಳಿ. ನನ್ನ ಮಾನಸಪುತ್ರಿಯನ್ನು ಕೇಳಿದ್ದೆ, ಅವಳು ಚೆನ್ನಾಗಿ ಹೇಳಿದ್ಲು. ಯಾರಿದ್ರು ನಿನ್ನ ಪಕ್ಕದಲ್ಲಿ ಅಂದರು. ತಂದೆ ಇದ್ರಾ? ಇಲ್ಲ. ತಂದೆ ಹೇಳಿದ್ದೇನು, ಎಲ್ಲ ಡೆಲಿವರಿ ಆದಮೇಲೆ ಹೇಳಿ ಕಳಿಸಿ, ಬಂದು ನೋಡ್ಕೊಂಡು ಹೋಗ್ತೀನಿ. ತಾಯಿ ದೇವ್ರ ಹತ್ರ ದೀಪ ಹಚ್ಕೊಂಡು ಕೂತಿಯಾಳೆ, ಬೇಗ ಹೆರಿಗೆ ಆಗಲಿ ಅಂತ. ಯಜಮಾನ ನಾನು ಇರಬೇಕಾಗಿತ್ತು ಅಂತ ಟೈಮ್ ಇಲ್ಲ, ಬಟ್ ಡಾಕ್ಟ್ರಿಗೆ ಹೇಳಿದ್ದೀನಿ ಅಂತ ಅವರಿಲ್ಲ. ಡಾಕ್ಟ್ರನ್ನ ಕೇಳಿದ್ರೆ ರೌಂಡ್ಸ್ ಹೋಗಿ ಬರ್ತೀನಿ, ಪೇಯ್ನ್ ಜಸ್ಟ್ ಸ್ಟಾರ್ಟ್ ಆಗಿದೆ, ಆಮೇಲೆ ನೀನು ನೋಡ್ಕೊಂಡು ಅವರಿಲ್ಲ. ಮತ್ತೆ ಯಾರಿದ್ರು? ದಾದಿ. ದಾದಿ ಇದ್ಲು. ಆಕೆಯು ಏನು ಹೇಳಿದ್ಲು, ಯಾಕಂಗೆ ಬಡ್ಕಂತೀಯ, ಏನು ನಿಂಗೆ ಒಬ್ಬಳಿಗೆನೆ ಹೆರಿಗೆ ಆಗಿರೋದು, ಎಷ್ಟೊಂದು ಮಕ್ಕಳು ಹುಟ್ಟಿಲ್ಲ, ಬಿದ್ಗ ಅಂದ್ರು. ಸಂಜೆ ಈ ನೋವಲ್ಲಿ ಅಮ್ಮ ಅಂದೆ, ಎರಡೇ ಅಕ್ಷರ ಶಬ್ದ, ಅಮ್ಮ ಅಂದೆ. ಹುಸ್ ಅಂತ ಕಣ್ಣು ಮುಚ್ಚಿದೆ, ನೋಡಿದೆ, ದಾದಿ ಎಬ್ಬರಿಸಲು ನಗನಗ್ತಾ ಇದ್ದಾವೆ ನೋಡು ಮಗ ಅಂದ್ಲು. ನೋಡಿ ಅವಳ ಭಾಷೆಯಲ್ಲೇ ಸಂಸ್ಕೃತಿ ಇದೆ ನೋಡಿ, ಈ ಕಡೆಯಿಂದಿದ್ರೆ ಗಾಬರಿ ಆಗ್ಬಿಡೋಳು. ನಗನಗ್ತಾ ಇದೆ ಅಂದ್ರೆ ಮಗು ಆರೋಗ್ಯವಾಗಿದೆ ಅಂತ. ನಗ್ ನಗ್ತಾ ಇದ್ದಾವೆ ನೋಡು ಮಗನ ಅಂದ್ರು. ನೋಡಿದೆ, ಏನಾಯ್ತು ಅಂದೆ, ನೋವೇ ಮರ್ತೋಯ್ತು ಅಂದ್ರು. ಆದ್ರೆ ಈಗ ನೀವು ಗಾಬರಿ ಆಗ್ತೀರಿ. ಈ ನೋವನ್ನ ಅನುಭವಿಸಿದ ತಾಯಿ ಹತ್ರ ನಾವ್ ಯಾರನ್ನ ಪಕ್ಕದಲ್ಲಿ ಕೂತ್ಕೊಂಡು ಕೇಳಿದ್ವ? ಈ ತಂದೆ ಆದವನಿಗೂ ಸ್ವಲ್ಪ ಸಮಾಧಾನ ಇರಬೇಕು. ಏನ್ ರಾಮಕೃಷ್ಣಾಶ್ರಮಕ್ಕೆ ಬಂದಿರ್ತಾನೆ ಏನು, ಅವನ ಬುದ್ಧಿ ಅವನ ಹತ್ರನೇ ಇದ್ರೆ ಏನು ಪ್ರಯೋಜನ? ಚಕ್ರವರ್ತಿ ಏನೆಲ್ಲ ತಾಪತ್ರಯಗಳನ್ನ ಈ ಪ್ರಚಂಡರುಗಳು ರಾವಣನ ಸಂಸಾರ ಗುಡುಗಿದ್ರು, ನನಗೆ ಉಯಿಲೇ ಜೈಲು, ನೀವೇನು ಯೋಚನೆ ಮಾಡ್ತೀರಾ, ನಾನು ಎಲ್ಲದಕ್ಕೂ ಸಿದ್ಧ ಅನ್ನುವ ಈ ತರುಣ ಮೀಸೆ ಬಿಟ್ಟಿರುವ ಈ ಚಕ್ರವರ್ತಿ ಅವನು ಗುಡುಗಿ ಎಬ್ಬರಿಸ್ತಾನಲ್ಲ ಎಲ್ಲರನ್ನು, ಯಾವ ಧೈರ್ಯದ ಮೇಲೆ ಅಂತ ಕೇಳಿದರೆ, ಆ ತಾಯಿ ಅಂತಕ್ಕಂಥ ಮಮತೆ, ಈ ದೇಶ ಅಂತಕ್ಕಂಥ ಮಮತೆಯನ್ನ ಅರ್ಥ ಮಾಡ್ಕೊಂಡಿರೋದ್ರಿಂದ ಈಗ ನೀವು ನಡುಗುತ್ತೀರಿ. ಯಾಕೆ ಅಂದರೆ ಇವಾಗ ಒಂದು ಮಾತು ಏನು, ನನ್ನ ಸುರೇಶ್ ಮೋನಮಾಮ ಮತ್ತು ರಘು ವಿವೇಕಾಂಶದಿಂದ ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಅದರ ಮೇಲೆ ಬರ್ತಿದ್ದೀನಿ ನಾನು, ನಾನೇನು ಟ್ರ್ಯಾಕ್ ಬಿಟ್ಟಿಲ್ಲ. ಆದರೆ ಯೋಚನೆ ಮಾಡಿ, ಈಗ ಅರ್ಥ ಆಗುತ್ತೆ ಸಾಹಿತ್ಯ ಅಂದ್ರೆ ಇಷ್ಟೇ. ಆಕೆಯನ್ನು ಕೇಳಿದ್ರೆ ನಮ್ಮ ದೇಶದಲ್ಲಿ ಇದನ್ನು ಕೇಳಿದವನು ನಮ್ಮ ಚಕ್ರವರ್ತಿ ಅಂತ ಒಬ್ಬ ಧೀರೋದಾತ್ತ ವ್ಯಕ್ತಿ. ಯಾರನ್ನು ಕೇಳಿದ ಗೊತ್ತಾ? ತಮಿಳುನಾಡಿನಲ್ಲಿ ಕಣ್ಣದಾಸನ್ನಂತಿದ್ದ ಕವಿ, ಅವನ ಹೋಗಿ ಕೇಳ್ತಾನೆ. ಅದು ತಮಿಳಿನ ಒಂದು ಎರಡು ಪದ ಹೇಳಿಬಿಟ್ಟು ನಾನು ಕನ್ನಡಕ್ಕೆ ಬರ್ತೀನಿ. ಅವನು ಹೋಗಿ ಇವನು ಕೇಳ್ದ, ಉಂಗಮ್ಮ உனக்கு உயிர் கொடுத்த சந்தர்ப்பத்தில், அந்த பிரசவ வேதனங்கள் அனுபவிச்ச சந்தர்ப்பத்தில் அந்த வேதனைகள் எப்படி அனுபவிச்சார் அன்றது ಇವಳು ಕವಿತೆ ಎಳೆದಿರಿಕಿಯ, ನೀ ಅದೆಲ್ಲ ಎಳೆದು ಮುಡಿಯುಮಾ ಅಂದ. ಎಂಥ ಪ್ರಶ್ನೆ ನೋಡಿ. ನಿಮ್ಮಮ್ಮ ನಿನಗೆ ಜನ್ಮ ಕೊಟ್ಟ ಸಂದರ್ಭದಲ್ಲಿ ಅನುಭವಿಸಿದಂತಹ ನೋವುಗಳನ್ನ ನೀ ಇಷ್ಟೊಂದು ಕವಿತೆ ಬರೆದಿದ್ದೀಯಲ್ಲ, ಅದನ್ನ ಈ ನೋವು ಅನ್ನೋದನ್ನು ಕವಿತೆಯಲ್ಲಿ ಬರೆಯಬಲ್ಲಿಯಾ ಅಂದ್ರು. ನೀವು ಹೇಳಿ, ಬರೆಯೋದಕ್ಕೆ ಸಾಧ್ಯವಾ? ಬರೆಯೋದಕ್ಕೆ ಸಾಧ್ಯವಾ?
I can't ಅನ್ಬೇಡಿ, I can ಅನ್ಬೇಕು. ಸಾಧ್ಯ ಅಂದ, ಮುಡಿಯು ಅಂದ ಕಣ್ಣದಾಸನ್, ಮುಡಿಯು ಅಂದ. ನಮ್ಮ ತಾಯಂದ್ರಿಗೆಲ್ಲ ಆಶ್ಚರ್ಯ ಆಗುತ್ತೆ, ಮುಡಿಯು. ಪ್ರಸವ ವೇದನೆಯನ್ನ ಒಬ್ಬ ಕವಿ ಭಾಷೆಯಲ್ಲಿ ಬರೀತಾನ ಅಂದ್ರೆ ಮುಡಿಯು ಅಂದ. ಅವನು ಕೇಳ್ದೆ ಬಿಟ್ಟ, ಕೇಳ್ದ, ಮುಡಿಯುನ್ನ ಎಪಡಿ ಅಂದ, ಎಡಿತಿಕೋ ಅಂದ. ಮುಡಿಯು ಆಗತ್ತೆ ಅಂದ್ರೆ ಹೇಗೆ ಅಂದ, ಕೇಳು ಅಂದ. ಇವನ್ ಸೊಲ್ಲು ಅಂದ, ಹೇಳು ಅಂದ, ಹೇಳ್ದ. ಇದ ಪಾರ್ ಮುಗತ್ತು ಮುನ್ನಾಲೆ, ಇಂದ ಮುಗತ್ತು ಮುನ್ನಾಲೆ ಅಂತಿದ್ದಂಗೆ ಒಂದು ಪ್ರಶ್ನೆ ಹಾಕ್ದ ಅವನು. ಸೊಲ್ರತಕ್ಕೆ ಮುನ್ನಾಲೆ ಇನ್ನೊರು ಕೇಳ್ವೆ ಇರ್ಕಿಂದ, ನೀ ಹೇಳಕ್ ಮುಂಚೆ ಇನ್ನೊಂದಿದೆ, ನಾ ಕೇಳ್ಬಿಡ್ತೀನಿ ಇಂದ, ಕೇಳು ಅಂದ. ನೀ ಈಗ ತಾಯಿ ಅನುಭವಿಸಿದ ವೇದನೆಯನ್ನ ಕವಿತೆಯಲ್ಲಿ ಹೇಳಿ ಇವತ್ತು ಈ ಸಭೆ ಒಳಗೂ ಕೂಡ ಸಂಚಾರವನ್ನ ಹೊರಡಿಸಬಹುದು ಅಂದ್ರೆ ಆ ವೇದನೆ ಇದೀಗ ನಿಮ್ಮ ತಾಯಿಗ ಇಲ್ಲ ನಿನಗ ಇಲ್ಲ ಕೇಳೋರ್ಗ ಅಂದ. ಅವನೇನು ಚೆಂದಾಗಿ ಉತ್ತರ ಕೊಟ್ಟ ಗೊತ್ತಾ ಕಣ್ಣದಾಸನ್? உங்க அம்மாக்கு நினைவு வரும், உனக்கு இப்போ புரியும், ಇವರಿಗೆ இப்போ தெரியும் ಅಂದ. ನಿಮ್ಮಮ್ಮನಿಗೆ ನೆನಪಾಗುತ್ತೆ, ನಿನಗಿವಾಗ ಗೊತ್ತಾಗುತ್ತೆ, ಇಲ್ಲಿ ಕೂತಿರೋರಿಗೆ ತಿಳಿಯತ್ತೆ ಅಂದ. ಎಪ್ಪಡಿ ಅಂದ್ರ ಹೇಳ್ದ ನೋಡಿ, இந்த முகத்து முன்னாலே இந்த ஒசடிருக்கே ಅದು ಪುಡಿಚಿ ಕಿಳಿಚಿ ಮುಕ್ಕ ಮೂಡಿ, ಕಣ್ಣ ಮೂಡಿ, ನೆತ್ತಿ ಮೂಡಿ, ತಲೆಯ ಮೂಡಿ, பின்னாலே வாயை மட்டும் ஒரே வாட்டி ரப்பன்ட்டு எழுதி விட்டா எவ்வளவு வேதனைகள் இருக்குமோ அவ்வளவு வேதனைகள் இருக்கும் போடா ಅಂದ. ಇದು ನೋಡು, ಮುಖದ ಮುಂದುಗಡೆ ತುಟಿಯನ್ನು ಹಿಡಿದು ರಪ್ ಅಂತ ಹರಿದು ಮೂಗು, ಕಣ್ಣು, ಹಣೆ, ತಲೆ ಮುಚ್ಚಿ ಹಿಂದುಗಡೆ ಬಾಯಿವರೆಗೂ ಒಂದೇ ಸತಿ ರಪ್ ಅಂತ ಎಳೆದು ಬಿಟ್ಟರೆ ಎಷ್ಟು ನೋವಿದೆಯೋ ಬಡ್ಡಿ ಮಗನೇ, ಅಷ್ಟು ನೋವು ಕೊಟ್ಟಿದೀಯ ನಿಮ್ಮ ಅಮ್ಮನಿಗೆ ಹುಟ್ಟಿದಾಗ ಅಂದ. ಯಾರಾದರೂ ನೋಡಿ, ಸದ್ದೇ ಇಲ್ಲ, ಬರಲ್ಲ ಸ್ವಾಮಿ, ಸದ್ದು ಬರಲ್ಲ. ಅಮ್ಮ ಅವಳು ಲವ್ ಮಾಡ್ತಿದ್ದೀನಿ, ಅವಳು ಆಗಲ್ಲ ಅಂದ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ ಅಂತ. ಇಲ್ಲಿ ನೋವು ಪಟ್ಟು ಬದುಕಿಸಿರೋವಳಿಗೆ ನಾವೇನಾದ್ರು ಗಮನಿಸ್ತೀವ ಅಂತ ತಂದೆ ತಾಯಿಗಳ ಬಗ್ಗೆ family, F A M I L Y, F means what ಅಂತ ಕೇಳಿದೆ ಹೆಣ್ಮಗುನ, ಹೇಳಲಿಲ್ಲ. ಬರೀ ಕಾನ್ವೆಂಟಿಗೆ ದುಡ್ಡು ಕೊಟ್ಟೆ ಆಯಿತು, ಬೇರೆ ಏನಿಲ್ಲ. ಅಲ್ಲ ಫಾದರು ಮದರು, ನಮಗೇನು ಬಂದಿದೆ ರೀ ರೋಗ? ನಮ್ಮಮ್ಮ, ನಮ್ಮಪ್ಪ, ನಮ್ಮಕ್ಕ, ನಾನು ದೇವಸ್ಥಾನದಲ್ಲೂ ಬರಸಾಕಿದ್ದೀನಿ, ಅಮ್ಮ ಎಂದರೆ ಅವ್ವ, ಮಮ್ಮಿ ಎಂದರೆ ದೆವ್ವ ಅಂತ ಬರ್ದೀನಿ, ದೇವಸ್ಥಾನದಲ್ಲಿ ಬರೆದು ಹಾಕಿದ್ದೀನಿ. ಇನ್ನೆಷ್ಟು ಬಡ್ಕೊಳ್ಳೋದು ಹೇಳಿ? ಹಾಂ, ಅವ್ನು ಎಷ್ಟು ಅಂತ ನಮ್ಮ ಚಕ್ರವರ್ತಿ ಹೋಗಿ ಹೋಗಿ ಹೇಳಿ ಹೇಳಿ, ನಮ್ಮ ರಘು ಬರ್ದು ಬರ್ದು ಬರ್ದು, ನಮ್ಮ ಮೂನ ಮಾಮ ಮುಟ್ಸಿ ಮುಟ್ಸಿ ಎಷ್ಟು ಕೊಡೋದು. ಹೋ, ವಿವೇಕಾಂಶ ಬಂದಿದೆ, ನನಗೆ ಟೈಮೇ ಇಲ್ಲ ಕಣ್ರಿ ಓದೋಣ ಅಂತ ಜಸ್ಟ್ ಇಟ್ಟಿದ್ದೀನಿ, ನೆಕ್ಸ್ಟ್ ನೋಡ್ತೀನಿ. ಏನು ನೆಕ್ಸ್ಟ್ ನೋಡೋದು? ನೆಗದು ಬಿದ್ದು ಹೋಗ್ತೀವಿ, ಎಲ್ಲಿ ನೋಡೋದು? Death is certain, Socrates is a man, man is a mortal, is not an immortal. ರೆಪ್ಪೆ ತೆರೆದರೆ ಜನನ, ರೆಪ್ಪೆ ಮುಚ್ಚಿದರೆ ಮರಣ, ಮಿಸುಕಾಟವೇ ಜೀವನ.
ಆದ್ದರಿಂದ ನಮಗೆ ಎಚ್ಚೆತ್ತುಕೊಂಡ ಸಂದರ್ಭದಲ್ಲಿ ಓದು ಬಿಡಬೇಕು. ಆ ದೃಷ್ಟಿಯಲ್ಲಿ ಇಂಥ ತಾಯಿಗೆ ನೋವು ಕೊಟ್ಟಿದ್ದಕ್ಕೆ ನಮ್ಮ ಬೇಂದ್ರೆ ಬಳಸಿರುವ ಪದ ನೋಡಿ, ಹೆತ್ತ ತಾಯಿಯ ಹಾಲು ನೆತ್ತರಗಳನ್ನು ಕುಡಿದು ನಿಂತಂತ ಜೀವಂತ ಮಮತೆ ನಾನು. ಈ ಐದು ಐದೆಯರೇ ಪಂಚಪ್ರಾಣಗಳಾಗಿ ಈ ಜೀವ ದೇಹ ನಿಹನು, ಹೃದಯವಿಂದದಿಲ್ ಇರುವ ನಾರಾಯಣನೇ ತಾನಾಗಿ ದತ್ತ ನರನು, ವಿಶ್ವದೆಲ್ಲೆಡೆ ಕನ್ನಡವ ಪಸರಿಸುತ್ತಿಹನು. ಇಂಥವನು ನಾನು, ನಾನು ಕನ್ನಡಿಗ, ನಾನು ಭಾರತೀಯ, ನಾನು ವಿಶ್ವಮಾನವ ಅಂದರು. ಆದ್ದರಿಂದ ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ಳೋದೇ ಇಷ್ಟು. ಯಾರಾನ ನಿಮ್ಮನ್ನು ಕೇಳ್ತಾರೆ, ಇಷ್ಟಾದರೂ ಉತ್ತರ ಹೇಳಿ, ಅಷ್ಟೇ ಸಾಹಿತ್ಯ. ತರುಣರಿಗೆ ತರುಣಿಯರಿಗೆ you belongs to which country ಅಂತ ಕೇಳಿದರೆ ನೀವು ಹೇಳೋದು ಕಷ್ಟ. You belongs to which caste ಅಂತ ಕೇಳೇ ಕೇಳ್ತಾ ಇರ್ತಾನೆ, ಯಾರಾದರೂ ಕೇಳ್ತಾರೆ. ಈಗ ನನಗೆ ಕೆಲವರು ಈ ಸಮಾಜದಲ್ಲಿ ಸಮುದಾಯದವ್ರು ಕೇಳ್ತಾರೆ, ಕಣ್ಣನ್ ನೀವು ಇವರ ಅಂದರು. ನಾನು ಸುಮ್ಮನೆ ಇದ್ದೆ. ನಾವು ಇವರಪ್ಪ ಅಂದರು. ಆಯಿತು ಅಂದೆ. ಮತ್ತೊಬ್ಬರಿಗೆ ಸಂಕಟ ಆಯಿತು, ಕಣ್ಣನ್ ನಾವು ಇವರು ಅಲ್ಲ, ನಾವು ಇವರು ಅಲ್ಲ, ನಾವು ಇವರು ಅಂದರು. ಆಯಿತು ಅಂದೆ. ಮಧ್ಯಾಹ್ನ ನೋಡ್ತೀನಿ, ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲಿ ಮೂರು ಜನ ಇವರೇ.